ಸುಮಾರು 55 ವರ್ಷದ ವಯಸ್ಸು ಉಳ್ಳ ವ್ಯಕ್ತಿಯೋರ್ವರಲ್ಲಿ ಇದ್ದಕ್ಕಿದ್ದಂತೆಯೇ ರಕ್ತದಲ್ಲಿ ಸಮಸ್ಯೆ ಹೇಳ್ತಕ್ಕಂಥದ್ದು ಕಾಣಿಸ್ಕೊಂಡು ಕಾಲುಗಳು ಎರಡೂ ಕೂಡ ಕಪ್ಪಾಗುವುದು, ಆನಂತರದಲ್ಲಿ ಹುಣ್ಣಾಗುವುದು, ಒಡೆಯುವುದು, ವಿಪರೀತವಾದಂತಹ ನೋವು ಹೇಳ್ತಕ್ಕಂತಹದ್ದು ಉಂಟಾಗ್ತಾ ಇದ್ದು, ಅವರು ಔಷಧೋಪಚಾರಾದಿಗಳನ್ನು ಮಾಡಿದರೂ ಕೂಡ ಸರಿಯಾಗದೆ ಇನ್ನೂ ಜಾಸ್ತಿ ಆಗ್ತಾ ಇದ್ದಂತಹ ಸಮಯದಲ್ಲಿ ಕಳೆದ 21ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಅವರು ಬಂದು, ಅವರ ಕಡೆಯವರು ಬಂದು ವಿವರಿಸಿ, ತದನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟು ದೈವಿಕವಾದಂತಹ ಅನುಗ್ರಹದಿಂದಾಗಿ ಕಡಿಮೆ ಮಾಡಿಕೊಡಿ ಅಂತ ಹೇಳುವುದಾಗಿ ಕೇಳಿಕೊಳ್ತಾರೆ. ಆಗ ಅದನ್ನು ವಿಚಾರಗಳನ್ನು ಮಾಡಿ ಅದಕ್ಕೆ ದೈವಿಕವಾದಂತಹ ಶಕ್ತಿ ಹೇಳ್ತಕ್ಕಂಥದ್ದನ್ನು ಕೊಟ್ಟು ಅದನ್ನು ಸರಿಪಡಿಸುವ ಕ್ರಮಕ್ಕೆ 21ನೇ ತಾರೀಕಿನ ದಿವಸ ಮಧ್ಯಾಹ್ನದಲ್ಲಿ ಕೈಯನ್ನು ಹಾಕ್ತೇವೆ. ಈಗ 1ನೇ ತಾರೀಕು ಅವರಿಗೆ 0.75% ಕಡಿಮೆ ಆಗಿರ್ತಕ್ಕಂಥದ್ದು ಮತ್ತು ಕಾಲು ಏನು ಕಪ್ಪಾಗಿತ್ತಲ್ಲ ಅದು ಚರ್ಮದ ಕಲರ್ ಆಗಿ ಕನ್ವರ್ಟ್ ಆಗ್ತಾ ಇರತಕ್ಕಂಥದ್ದು. ಆನಂತರದಲ್ಲಿ ಆಗಿರ್ತಕ್ಕಂಥ ಹುಣ್ಣುಗಳೆಲ್ಲ ಕಡಿಮೆ ಆಗ್ತಾ ಇರೋದು ಮತ್ತು ನೋವುಗಳು ಯಾವುದು ಇಲ್ಲದೇ ಇರುವಂತಹದ್ದು ಇದು ಆಗಿರ್ತಕ್ಕಂಥದ್ದು ಚಿತ್ರದುರ್ಗದ ಮೂಲದ ವ್ಯಕ್ತಿಗೆ. ಹಾಗಾಗಿ ಇಂತಹ ಒಂದು ದೈವಿಕವಾದಂತಹ ಶಕ್ತಿಯಿಂದ ಯಾವುದೇ ಒಂದು ದೊಡ್ಡದಾದಂತಹ ಔಷಧಿಗಳು ಇಲ್ಲದೇನೆ ಸಹಜ ಕ್ರಿಯೆಯಲ್ಲಿ ಸಮಸ್ಯೆಗಳನ್ನು ನಾವು ಪ್ರತಿಯೊಂದನ್ನು ಕೂಡ ಸರಿಪಡಿಸಲಿಕ್ಕೆ ಸಾಧ್ಯತೆ. ಹಾಗಾಗಿ ನಾವು ತಕ್ಷಣ ಆ ರೀತಿಯಾದಂತಹ ಪ್ರಯೋಜನವನ್ನು ಪಡ್ಕೊಳ್ಬೇಕು ಮತ್ತು ಯಾವುದೇ ಒಂದು ರೀತಿಯಲ್ಲೂ ಕೂಡ ಯಾವ ವಿಶೇಷವಾದಂಥ ಕೆಲಸವೂ ಕಾರ್ಯವೂ ಇಲ್ಲದೆ ಅವರ ಕೆಲಸ ಅವರು ಮಾಡಿಕೊಳ್ತಾನೆ, ದೊಡ್ಡದಾದಂತಹ ಔಷಧಿಗಳು ಯಾವುದೂ ಇಲ್ಲದೇನೆ ಏನು ಕಾಣದೇನೆ ಕಡಿಮೆ ಆಗ್ತಾ ಇರುವಂತಹದ್ದಲ್ವ. ಹಾಗಾಗಿ ಇಂತಹ ಒಂದು ದೈವಿಕವಾದಂತಹ ಶಕ್ತಿ ಪ್ರತಿಯೊಬ್ಬರೂ ಕೂಡ ತೆಗೆದುಕೊಳ್ಳುವ ಹಾಗೆ ಆಗಿ ಅವರಿಗೆ ಇರ್ತಕ್ಕಂಥ ಸಮಸ್ಯೆಯಿಂದ ಅವರು ಬಹುಬೇಗನೆ ಹೊರಗಡೆ ಬಂದರೆ, ಜೀವವನ್ನು ರಕ್ಷಣೆಯನ್ನು ಮಾಡಿಕೊಂಡ್ರೆ ಅದಕ್ಕಿಂತನೂ ಪುಣ್ಯ ಹೇಳ್ತಕ್ಕಂಥದ್ದು ಇನ್ನೊಂದಿಲ್ಲ ಅಂತ ನನ್ನ ಭಾವನೆ. ಇದು ನಡೆದ ಸತ್ಯ ಘಟನೆ.